ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಸರ್, Toofan ಒಂದು ಗಾಡಿ ಕಳ್ಸ್ಕೊಂಡಿದ್ರಲ್ಲ?
ಹಾಂ, ಫೋಟೋ ಕಳ್ಸಿದ್ರಿ, ಅದ ಗಾಡಿ ಡೀಲ್ ಐತೆ ನೋಡಿ ಸರ್.
ಸೇಲ್ ಆಯ್ತಾ?
ಆಗಿಲ್ಲ ಸರ್, ರೇಟಿಗೆ ಹೋಗೋದ್ರಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
10 ಐತ್ರಿ.
ಓನರ್?
ನಾ 8 ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ, ರನ್ನಿಂಗ್ ಐತ್ರಿ.
ಟೈರ್ ಕಂಡೀಷನ್?
ಎರಡು ಕೆಚಿಂಗ್ ಅದಾವ ರೀ, ಎರಡು ಇದು ಅದಾವ.
ಎಷ್ಟು ಕೊಡುತ್ತೆ ಮೈಲೇಜ್?
ಹಾಂ ಸರ್.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
12 ಕೊಡುದ್ರಿ.
12 ಕೊಡುತ್ತೆ.
ಹಾಂ.
ಸೀಟಿಂಗ್ ಎಷ್ಟು?
ಹಾಂ ಸರ್.
ಸೀಟಿಂಗ್ ಎಷ್ಟು?
ಹಾಂ ರೀ.
ಸೀಟಿಂಗ್ ಎಷ್ಟಣ್ಣ ಗಾಡಿ, 12, 15?
12, 12 ರೀ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸೌದತ್ತಿ ರೀ.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಹಾಂ, ಏನಿಲ್ಲ ಸರ್.
ನೀಟಾಗೈತೆ?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿರೋ ಒಳಗಡೆ?
ನಾರ್ಮಲ್ ಟೇಪ್ ಐತ್ರಿ.
ನಾರ್ಮಲ್ ಟೈಪ್ ಐತೆ.
ಹಾಂ.
ಲೊಕೇಶನ್ ಗಾಡಿ ಇರೋದು?
ಸೌದತ್ತಿ ರೀ.
ಸವದತ್ತಿ.
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
5.67 ಸರ್.
5.60.
ಹಾಂ ಸರ್.
ಹಲೋ.
ಹೇಳ್ರಿ ಸರ್.
ಫೈನಲ್ ಎಷ್ಟು ಕೊಡ್ತೀರಾ?
ಏನು ರೀ?
ಫೈನಲ್ ಎಷ್ಟು ಕೊಡ್ತೀರಣ್ಣ ಗಾಡಿ?
ಫೈನಲ್ ಒಂದು 5.30 ರೀ.
5.30.
ಹಾಂ, ಫೈನಲ್ ಸರ್ ಅದು.
ಮಾಡಲ್ ಎಷ್ಟು, 2000?
10, 6ನೇ ತಿಂಗಳು ಐತ್ರಿ.
10, 6. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಕೊಡೋಣ ಸರ್. ಗಾಡಿ ಎಲ್ಲ ಕೆಲಸ ರೀ, ಓಕೆ ರೀ.
ಇಂಜಿನ್ ಚೆನ್ನಾಗಿದೆಯಾ?
ಇಂಜನ್ ಎಲ್ಲ 1 ಲಕ್ಷ ರೂಪಾಯಿ ಕೊಟ್ಟು ಮಾಡ್ಸೇನಿ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ sir.
Thank you.